ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆ ವಿಧಿ ಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅನ್ನುವ ಕವಿವಾಣಿಯನ್ನು ಸ್ಮರಿಸ್ಕೊಳ್ತಾ ನಾವು ಹುಲ್ಲಾಗಬೇಕು ಬೆಟ್ಟದಡಿಯಲ್ಲಿ, ಮನೆಯ ಕೀರ್ತಿಯನ್ನು ಸಾರುವಂತಹ ಸುವಾಸನೆಯ ಮಲ್ಲಿಗೆಯಾಗಬೇಕು, ಕಷ್ಟಗಳು ಬಂದೊಡೆ ಕಲ್ಲಾಗಬೇಕು, ದೀನ ದುರ್ಬಲರ ಪಾಲಿಗೆ ಬೆಲ್ಲ ಸಕ್ಕರೆ ಆಗಬೇಕು. ರೋಟರಿ ಸಂಸ್ಥೆಯ ಆಶಯವೂ ಸಹ ಸಮಾಜದ ಶೋಷಿತರ ದುರ್ಬಲ ಪಾಲಿನ ಬೆಲ್ಲ ಸಕ್ಕರೆ, ಕಲ್ಲು ಸಕ್ಕರೆ, ಜೇನುತುಪ್ಪದ ಅಕ್ಕರೆ. ರೋಟರಿ ಸಂಸ್ಥೆ ಸುಮಾರು 120 ವರ್ಷಗಳ ಸುದೀರ್ಘ ಸೇವಾ ಇತಿಹಾಸವನ್ನು ಹೊಂದಿರುವ ಒಂದು ಅಪೂರ್ವ ಸೇವಾ ಸಂಸ್ಥೆ. ತಮ್ಮ ಸಂಸ್ಥೆಯ ಆಶಯವೇ ಸ್ವಾರ್ಥಕ್ಕೆ ಮೀರಿದ ಸೇವೆ. ಎಂಥ ಅದ್ಭುತವಾದಂತಹ ಕಲ್ಪನೆ! ಬಹುಶಃ ಈ ರೋಟರಿ ಸಂಸ್ಥೆ ಮಾಡ್ತಾ ಇರುವಂತಹ ಕಾರ್ಯ ವಿಶಿಷ್ಟವಾದಂಥದ್ದು. Service above self, one profits most who serves the best ಅಂತ ಹೇಳಿ. ಇಂತಹ ಸಂಸ್ಥೆಯ ಈ ಬ್ಯೂಗಲ್ ರಾಕ್ ಶಾಖೆಯ ಅಧ್ಯಕ್ಷ ಪ್ರತಿಷ್ಠಾನದ ಈ ಸಮಾರಂಭ ಸಾಮಾನ್ಯವಾಗಿ ನಾವು ಪದಗ್ರಹಣ ಅಂತ ಕರಿತೇವೆ. ಅದಕ್ಕಿಂತ ಮಿಗಿಲಾಗಿ ನಾನು ಇದನ್ನು ಸೇವಾ ದೀಕ್ಷೆ ಅಂತ ಕರೀತೇನೆ. ದಯಮಾಡಿ ಇನ್ನು ಮುಂದೆ ನಿಮ್ಮ ಅಧ್ಯಕ್ಷರು ಪ್ರತಿಷ್ಠಾನ ಅವರನ್ನು ಪ್ರತಿಷ್ಠಾಪಿಸುವಾಗ ಅದು ಸೇವಾ ದೀಕ್ಷೆಯಾಗಬೇಕೇ ವಿನಃ ಪದದ ಗ್ರಹಣ ಅಲ್ಲ. ಈ ಹಿನ್ನೆಲೆಯಲ್ಲಿ ನಮ್ಮ ಬಹಳ ಡೈನಮಿಕ್ ಗವರ್ನರ್ ಆದಂತಹ, ಈಗಾಗಲೇ ಬಹಳಷ್ಟು ನನ್ನ ಗೆಳೆಯ ಸತ್ಯನಾರಾಯಣ ಅವರಿಂದ ವರ್ಣನೆಗಳಿಗೆ ಸರಮಾಲೆಯನ್ನೇ ಗಳಿಸಿದಂಥ ಸತೀಶ್ ಮಾಧವನ್ರವರೇ, ಶ್ರೀಮತಿ ತನುಜಾ ಅವರೇ ಮತ್ತು ನನ್ನ ಗೆಳೆಯ ನಾಗರಾಜ್ರವರೇ, ಸತ್ಯನಾರಾಯಣ ಅವರೇ. ಸತ್ಯನಾರಾಯಣ ಅವರು ನೃತ್ಯ ಕ್ಷೇತ್ರದಲ್ಲಿ ಮಾಡ್ತಾ ಇರುವಂತಹ ಸೇವೆ ಅನನ್ಯವಾದಂಥದ್ದು. ಸನ್ಮಾನ್ಯ ಸತ್ಯನಾರಾಯಣ ಅವರ ಆಹ್ವಾನದಿಂದ ನಾನು ಇಲ್ಲಿಗೆ ಬಂದಿದ್ದೇನೆ. ಬಂಧುಗಳೇ, ಕವಿ ಒಂದು ಮಾತನ್ನು ಹೇಳ್ತಾನೆ, ನನ್ನ ದೇಹದ ಬೂದಿ ಗಾಳಿಯಲ್ಲಿ ತೂರಿಬಿಡಿ, ನನ್ನ ದೇಹದ ಬೂದಿ ಗಾಳಿಯಲ್ಲಿ ತೂರಿಬಿಡಿ, ಹೋಗಿ ಬೀಳಲಿ ಭತ್ತ ಬೆಳೆಯುವಲ್ಲಿ. ಬೂದಿ ಗೊಬ್ಬರದಿಂದ ತೆನೆಯೊಂದು ನೆಗೆದು ಬರೆ, ಸಾರ್ಥಕವಾಯಿತು ನನ್ನ ಹುಟ್ಟು ಸಾವಿನಲ್ಲಿ. ಬಹುಶಃ ಒಬ್ಬ ಸಾರ್ಥಕ ವ್ಯಕ್ತಿ ಬದುಕಿದ್ದಾಗಲೂ ಸೇವೆಯನ್ನು ಮಾಡ್ತಾನೆ, ಸತ್ತ ನಂತರವೂ ಸೇವೆಯ ಪರಿಕಲ್ಪನೆಯಲ್ಲಿ ಅವನ ಬದುಕು ಅಂತ್ಯವಾಗುತ್ತೆ. ನನ್ನ ದೇಹದ ಬೂದಿ ಹೊಳೆಯಲ್ಲಿ ಹರಿಯಬಿಡಿ, ತೇಲಿ ಬೀಳಲಿ ಮೀನು ಹಿಡಿಯುವಲ್ಲಿ. ಮುಷ್ಟಿ ಬೂದಿಯ ತಿಂದು ಪುಷ್ಟವಾಗಲು ಮೀನು, ಧನ್ಯವಾಯಿತು ನನ್ನ ಹುಟ್ಟು ಸಾವಿನಲ್ಲಿ. ನನ್ನ ದೇಹದ ಬೂದಿ ಕೊಳದಲ್ಲಿ ಬೀರಿಬಿಡಿ, ತಾವರೆಯು ದಿನ ದಿನವೂ ಅರಳುವಲ್ಲಿ. ಬೂದಿ ಕೆಸರನ್ನು ಕೂಡಿ ಪಂಕಜವು ಮೂಡೆ, ಧನ್ಯವಾಯಿತು ಹುಟ್ಟು ನನ್ನ ಸಾವಿನಲ್ಲಿ ಅಂತೇಳಿ. ಈಗಾಗಲೇ ನನ್ನ ಗೆಳೆಯ ಸತ್ಯನಾರಾಯಣ್ ಹೇಳಿದಾಗೆ ಈ ಜೀವನ ಅನ್ನುವಂಥದ್ದು ಒಂದು ಅಮೂಲ್ಯವಾದಂತಹ ಪರಮಾತ್ಮ ಕೊಟ್ಟಿರ್ತಕ್ಕಂಥ ಒಂದು ಜೀವನದ ಕ್ಷಣಗಳು, ಮೌಲ್ಯಗಳು. ಬಹುಶಃ ಈ ರೋಟರಿ ಸಂಸ್ಥೆ ಮಾಡ್ತಾ ಇರುವಂಥ ಕೆಲಸ, ಇನ್ನಿತರ ಸೇವಾ ಸಂಸ್ಥೆಗಳು ಮಾಡ್ತಾ ಇರುವಂಥ ಕಾರ್ಯಗಳನ್ನು ನೋಡಿದಾಗ, ಏನು ಬಸವಣ್ಣನವರು ದಯೇ ಧರ್ಮದ ಮೂಲವಯ್ಯ, ದಯಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ ಅಂತ ಹೇಳ್ತಾರೆ. ಕೇವಲ ಮನುಷ್ಯರಲ್ಲಿ ನಾವು ಪ್ರೀತಿಯನ್ನ, ದಯೆಯನ್ನು ಕೊಡುವಂಥದ್ದಲ್ಲ, ಪ್ರಾಣಿ ಪಕ್ಷಿಗಳಿಗೂ ಸಹ ನಾವು ದಯೆ, ಅನುಕಂಪ, ಪ್ರೀತಿಯನ್ನು ತೋರಬೇಕು ಅಂತ ಹೇಳಿ. ಯಾಕೆ ನಾವು ಇಲ್ಲಿ ಸೇರಿದ್ದೇವೆ? ಇದೊಂದು ಫೆಲೋಶಿಪ್, ಇದೊಂದು ಪ್ರೀತಿಯ ಅಂತಃಕರಣದ ಸಮಾಗಮ. ಕವಿ ಹೇಳ್ತಾನೆ, ಎಲ್ಲೋ ಹುಡುಕುವೆ ಇಲ್ಲದ ದೇವರ, ಎಲ್ಲೋ ಹುಡುಕುವೆ ಇಲ್ಲದ ದೇವರ ಕಲ್ಲು ಮಣ್ಣಿನ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆವು ನಮ್ಮೊಳಗೆ. ಎಲ್ಲಿದೆ ಬಂಧನ, ಎಲ್ಲಿದೆ ನಂದನ, ಎಲ್ಲ ಇರುವುದು ನಮ್ಮೊಳಗೆ. ಒಳಗಿನ ಕಹಿಯನ್ನು ಕಲುಕದೆ ಇದ್ದರೆ ಸಾರ್ಥಕವಿದೆ ಬದುಕಿಗೆ. ಹತ್ತಿರವಿದ್ದರೂ ದೂರ ನಿಲ್ಲುವೆವು. ಈ ಫೆಲೋಶಿಪ್ನಲ್ಲಿ ದೊಡ್ಡವರು ಚಿಕ್ಕವರು ಅನ್ನೋ ಭಾವ ಇರಬಾರ್ದು. ಒಬ್ಬರು ಆಡಿ ಕಾರಲ್ಲಿ ಬರ್ತಾರೆ, ಇನ್ನೊಬ್ಬರು ಕಂಟೆಸಾಲ್ ಇಲ್ಲ ಬಿಡಿ ಈಗ ಇನೋವಾದಲ್ಲಿ ಬರ್ತಾರೆ, ಮತ್ತೊಬ್ಬರು ಸ್ಕೂಟ್ರಲ್ಲಿ ಬರ್ತಾರೆ, ರಿಕ್ಷಾದಲ್ಲಿ ಬರ್ತಾರೆ, ನಡ್ಕೊಂಡು ಬರ್ತಾರೆ. ಎಲ್ಲಿ ವರ್ಗಗಳ ಆ ತಾರತಮ್ಯ ಇಲ್ಲ, ಅಲ್ಲಿ ಸೇವೆ ಇರುತ್ತೆ. ಕವಿ ಹೇಳ್ತಾನೆ, ಹತ್ತಿರವಿದ್ದರೂ ದೂರ ನಿಲ್ಲುವೆವು ನಮ್ಮ ಹಮ್ಮಿನ ಕೋಟೆಯಲ್ಲಿ, ಎಷ್ಟು ಕಷ್ಟವೋ ಹೊಂದಿಕೆ ಎಂಬುದು ಈ 4 ದಿನದ ಬಾಳಿನಲ್ಲಿ. ಈ 4 ದಿನದ ಬಾಳನ್ನು ಯಾವ ರೀತಿ ನಾವು ಸವಿಸಬೇಕು? ವಿವೇಕಾನಂದರು ಹೇಳ್ತಾರೆ, the life is short, the vanities of the life are transient, but they alone who live for others, the rest are dead and alive ಅಂತ ಹೇಳಿ. ಇದು ರೋಟರಿ ಸಂಸ್ಥೆಯ ಧ್ಯೇಯ. ಈ ಜೀವನ ಕ್ಷಣಿಕ, ಆಕರ್ಷಣೆಗಳು ತಾತ್ಕಾಲಿಕ. ಯಾರು ಇತರರಿಗಾಗಿ ಬದುಕಿರ್ತಾರೆಯೋ ಅವರು ಮಾತ್ರ ಬದುಕಿದ್ದ ಹಾಗೆ, ಯಾರು ತಮ್ಮ ಸ್ವಾರ್ಥಕ್ಕಾಗಿ ಬದುಕುತ್ತಾರೆಯೋ ಅವರು ಬದುಕಿದ್ದಾಗಲೇ ಸತ್ತು ಹೋದ ಹಾಗೆ. ನಾವು ಸತ್ತ ನಂತರ ಬದುಕಬೇಕು, ಬದುಕಿದ್ದಾಗಲೇ ಸತ್ತು ಹೋಗಬೇಕು ಅನ್ನುವ ಪರಿಕಲ್ಪನೆಯ ಪ್ರಶ್ನೆಯನ್ನ ನಾವು ಜವಾಬ್ದಾರಿಯ ನಾವು ಅದನ್ನ ಪ್ರಶ್ನೆ ಮಾಡಿಕೊಳ್ಬೇಕು. ಬಂಧುಗಳೇ, ಈ ರೋಟರಿ ಸಂಸ್ಥೆಯ ಮೂಲ ಆಶಯ ಸೇವೆ. ನಿಮ್ಮ ಎನರ್ಜಿ, ನಿಮ್ಮ ಪ್ಯಾಷನ್ ಎಲ್ಲವೂ ಸಹ ಸೇವೆ. ಕವಿ ಒಂದು ಮಾತನ್ನು ಹೇಳ್ತಾನೆ, ಇಳೆಯಿಂದ ಮೊಳಕೆಯೊಗೆ ಒಂದು ತಮಟೆಗಳಿಲ್ಲ, ಫಲಮಾಗುವೊಂದು ತುತ್ತೂರಿ ದನಿ ಇಲ್ಲ, ಬೆಳಕೀವ ಸೂರ್ಯಚಂದ್ರದೊಂದು ಸದ್ದಿಲ್ಲ, ಹೊಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ. ಒಂದು ದೇವಸ್ಥಾನಕ್ಕೆ ಒಂದು ಟ್ಯೂಬ್ ಲೈಟ್ ಅನ್ನ ಪ್ರೆಸೆಂಟ್ ಮಾಡಿ ಅದ್ರ ಮೇಲೆ ಬರೆದು ಬಿಡ್ತೇವೆ, ಈ ಟ್ಯೂಬ್ ಲೈಟ್ ಅನ್ನ ಇಂಥವ್ರು ಕೊಟ್ಟಿದ್ದು ಅಂತ. ಲೈಟೇ ಬರೋದಿಲ್ಲ. ಯಾರೋ ಒಂದು ಕಡೆ ನಾನು ಹೋಗಿದ್ದೆ, ಒಬ್ಬರು ಫ್ಯಾನ್ ಅನ್ನ ಪ್ರೆಸೆಂಟ್ ಮಾಡಿದ್ರು, ತೂಗೋ ಫ್ಯಾನ್ ಅನ್ನ. ನಾನು ಸೆಕೆ ಅಂತೇಳಿ ಫ್ಯಾನ್ ಆನ್ ಮಾಡ್ತಾ ಇದ್ದೆ, ಅವ್ರು ಆಫ್ ಮಾಡ್ತಾ ಇದ್ರು. ಕಾರಣ ಏನು ಅಂದ್ರೆ, ಸರ್ ಈ ಫ್ಯಾನನ್ನು ನಾನೇ ಪ್ರೆಸೆಂಟ್ ಮಾಡಿದ್ದು, ನಾನು ಅದು ಕೆಲಸ ಮಾಡ್ತಾ ಹೊರಟ್ರೆ ನನ್ನ ಹೆಸರೇ ಕಾಣೋದಿಲ್ಲ ಅಂತೇಳಿ. ಇವತ್ತಿನ ಈ ಬದುಕು ಈ ರೀತಿಯಾಗಿದೆ. ಸೇವೆ ತೋರಿಕೆಗೆ ಆಗಬಾರದು, ಸೇವೆ ಪ್ರಶಸ್ತಿಗಾಗಿ ಆಗಬಾರದು, ಸೇವೆ ಮನ್ನಣೆ ಅಧಿಕಾರಕ್ಕಾಗಿ ಆಗಬಾರದು. ಕವಿ ಹೇಳ್ತಾನೆ, ಅನ್ನದಾತುರಕ್ಕಿಂತ ಚಿನ್ನದಾತುರ ತೀಕ್ಷ್ಣ, ಚಿನ್ನದಾತುರಕ್ಕಿಂತ ಹೆಣ್ಣು ಗಂಡೊಲವು, ಈ ಮನ್ನಣೆಯ ದಾಹ ಈ ಎಲ್ಲಕ್ಕೂ ತೀಕ್ಷ್ಣತಮ, ತಿನ್ನುವುದು ಆತ್ಮವನ್ನೇ ಮಂಕುತಿಮ್ಮ ಅಂತೇಳಿ. ನಿಷ್ಕಾಮವಾದ ಸೇವೆ, ನಿಸ್ವಾರ್ಥವಾದ ಸೇವೆ, ನಿರ್ಮಲವಾದ ಸೇವೆ, ನಿಷ್ಕಳಂಕವಾದ ಸೇವೆಯನ್ನು ಸಲ್ಲಿಸುವಂತಹದ್ದೇ ನಮ್ಮ ರೋಟರಿ ಸಂಸ್ಥೆಯ ಮೂಲ ಆಶಯ. ಈ ಹಿನ್ನೆಲೆಯಲ್ಲಿ ನಾವೇನು ಮಾಡಬೇಕು ನೋಡಿ, ನಾನು ಹೇಳಿದೆ, ಇಳಿಯಿಂದ ಮೊಳಕೆಯುವ ಬಂದ. ನಾವು ತಾತ್ಸಾರದಿಂದ ಒಂದು ಬೀಜವನ್ನು ಬಿತ್ತುತ್ತೇವೆ, ಎಲ್ಲೋ ಬಿಸಾಕ್ತೇವೆ ಮನೆ ಹಿತ್ತಲ ಕಡೆ. ಆದರೆ ಭೂಮಿ ತಾಯಿ ಆ ಬೀಜವನ್ನು ತನ್ನ ಗರ್ಭದಲ್ಲಿಟ್ಟುಕೊಂಡು ಸಾಕಿ ಸಲುಹಿ ಒಂದು ಸಸಿಯನ್ನು ಮಾಡ್ತಾಳೆ. ಸಸಿ ಒಂದು ಮರವಾಗುತ್ತೆ, ಹೂ ಬಿಡುತ್ತೆ, ಹಣ್ಣು ಬಿಡುತ್ತೆ. ಏನಾದರೂ ಶಬ್ದ ಇದೆಯಾ?
ಒಂದು ಮಾವು ಹಣ್ಣಾಗುವಾಗ ನಾವು ಹಣ್ಣನ್ನು ತಿನ್ನುವಾಗ ಮಾವು, ಏ ಮನುಷ್ಯ ನನಗೊಂದು thanks ಹೇಳಲಿಕ್ಕೆ ಸಾಧ್ಯ ಇಲ್ವೇ ಅಂತೇಳಿ ಮಾವಿನ ಹಣ್ಣು, ಯಾವುದೇ ಹಣ್ಣು ಏನೋ ನಿರೀಕ್ಷೆ ಮಾಡ್ತದೆಯೇ? ಇಳೆಯಿಂದ ಮೊಳಕೆಯೊಗೆ ಒಂದು ತಮಟೆಗಳಿಲ್ಲ, ಯಾವ ಜಾಗಟೆಗಳು ಇಲ್ಲ, ಫಲಮಾಗು ಒಂದು ತುತ್ತೂರಿದನಿ ಇಲ್ಲ. ನೀವು ನೋಡ್ತಾ ಇರ್ತೀರಿ, ಒಂದು ಸಣ್ಣ ಹೂವು ಕಾಯಿ ಆಗುತ್ತೆ, ಕಾಯಿ ಹಣ್ಣಾಗುತ್ತೆ. ತನ್ನ ನೈಸರ್ಗಿಕ ಕ್ರಿಯೆಯಲ್ಲಿ ತಾನು ಬೆಳೀತಾ ಬೆಳೀತಾ, ಓ ಮನುಷ್ಯ ನಿನಗಾಗಿ ನಾನು ಈ ಹಣ್ಣಾಗಿ ಬಂದಿದ್ದೇನೆ ಅಂತ ಹೇಳುವಂಥ ಆ ಮರ ಎಂದೂ ಸಹ ತನ್ನ ಸ್ಥಿತ್ಯಂತರಗಳಲ್ಲಿ ಯಾವುದೇ ಶಬ್ದ ಮಾಡೋದಿಲ್ಲ. ಬೆಳಕೀವ ಸೂರ್ಯನ ಚಂದ್ರದೊಂದು ಸದ್ದಿಲ್ಲ. ಒಂದು ವೇಳೆ ಸೂರ್ಯ ಏನಾದರೂ ನನಗೆ ದಿನನಿತ್ಯ ಬೆಳಗ್ಗೆ ಬೇಗನೆ ಏಳೋದು ಕಷ್ಟ ಆಗ್ತಾ ಇದೆ, ನನಗೊಂದು ಸ್ವಲ್ಪ ಅರ್ನ್ ಲೀವ್ ಬೇಕು, ನನಗೆ ಸ್ವಲ್ಪ ಮೆಟರ್ನಿಟಿ ಫೆಟರ್ನಿಟಿ ಲೀವ್ ಬೇಕು, ಎಕ್ಸ್ಟ್ರಾರ್ಡಿನರಿ ಲೀವ್ ಬೇಕು, ನಾನು ಬರೋಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಸೂರ್ಯ ಏನಾದರೂ ರಜೆಗೆ ಅರ್ಜಿ ಹಾಕಿದ್ರೆ, ಚಂದ್ರ ಒಂದು ವೇಳೆ ರಾತ್ರಿಯೇ ನನಗೆ ನೈಟ್ ಡ್ಯೂಟಿ ಆಗ್ತಿರೋ, ನನಗೂ ಫ್ಯಾಮಿಲಿ ಇಲ್ವೇ, ನನಗೂ ಕಷ್ಟ ಸುಖ ಇಲ್ವೇ, ನಾನು ಬರ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಚಂದ್ರ ಏನಾದರೂ ತನ್ನ ಕರ್ತವ್ಯದಿಂದ ವಿಮುಖನಾದರೆ ಈ ಸಮಾಜದ ಗತಿ ಏನು? ನಾವು ಸೇವೆ ಮಾಡ್ತಕ್ಕಂಥವ್ರು ಈ ಪರಿಕಲ್ಪನೆ ಇಟ್ಕೊಳ್ಬೇಕು. ನಾವು ಮಾಡ್ತಾ ಇರುವಂಥ ಸೇವೆ ನಮ್ಮ ಕರ್ತವ್ಯ, it is our duty ಅನ್ನುವಂಥ ಪರಿಕಲ್ಪನೆ ನಮ್ಮಲ್ಲಿರಬೇಕು. ರೋಟರಿ ಅಂದರೆ ಅದೇ, R stands for responsibility, responsibility towards the nation, towards the society. O stands for obedience to law, obedience to your values, ಅದು ಬಹಳ. T stands for tolerance. Tolerance ಇವತ್ತು ಬಹಳಷ್ಟು ದೂರ ಆಗಿದೆ. ಸಹನೆ ತಾಳ್ಮೆಗಳು ನಮ್ಮ ಕಡಿಮೆ ಆಗ್ತಾ ಇವೆ. ಟಾಲರೆನ್ಸ್ ಆಗಬೇಕು. A stands for action. You should always be action oriented. ಒಂದು ಅನೇಕ ಸಂದರ್ಭದಲ್ಲಿ ನೋಡಿದರೆ ಕೆಲವು ಕ್ಲಬ್ಗಳು ಪ್ರಾರಂಭ ಆಗುತ್ತೆ, ಅದಕ್ಕೂ ಪ್ರಾರಂಭದ ಒಂದು ಸಮಾರಂಭ, ಕೊನೆಯಲ್ಲಿ ವಾರ್ಷಿಕ ಸಮಾರಂಭ, ನಡುವೆ ಏನೂ ಇಲ್ಲ ಸಮಾರಂಭ. ಅದು ಆಗಬಾರದು. ಆ್ಯಕ್ಷನ್ ಓರಿಯೆಂಟೆಡ್ ಆಗಬೇಕು. A stand for action and R stand for, by virtue of your discharging responsibility you get the respectability. ಗೌರವ ಸಿಗುತ್ತೆ, ಸ್ಥಾನಮಾನ ಸಿಗುತ್ತೆ. ವೈ ಅಂದರೆ ಎಲ್ಲಿ ಸರ್ವಿಸ್ ಮಾಡ್ತೀವೋ ಅಲ್ಲಿ yes we are with you ಅನ್ನುವಂಥ ಒಂದು ಸ್ಟ್ರಾಂಗ್ ಕನ್ವಿಕ್ಷನ್ನ ಬೇಕಾಗುತ್ತೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನೀವು ಅನೇಕ ಸೇವೆಯನ್ನು ಮಾಡ್ತಾ ಇದ್ದೀರಿ. ಸುಮಾರು 120 ವರ್ಷಗಳ ಇತಿಹಾಸ ಇದೆ. ಒಂದು ಕವಿಯ ಮಾತನ್ನು ಸ್ಮರಿಸ್ಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ. ಸತ್ಯನಾರಾಯಣ 10 ನಿಮಿಷ ಟೈಮ್ ಕೊಟ್ಟಿದ್ದಾನೆ. ಬಂಧುಗಳೇ, ಈ ದೀಪವನ್ನು ಹಚ್ಚುತ್ತೇವೆ. ಇಷ್ಟೆಲ್ಲ ಪ್ರಖರವಾದ ಬೆಳಕಿನ ನಡುವೆಯೂ ನಮಗೇಕೆ ಬೇಕು ಈ ದೀಪ, ಇದರ ಅವಶ್ಯಕತೆ ಏನು ಅಂತ ಕವಿ ಒಂದು ಮಾತನ್ನ ಹೇಳ್ತಾ ಪ್ರಶ್ನೆ ಮಾಡಿಕೊಳ್ತಾ ಅವನೇ ಉತ್ತರ ಕೊಡ್ತಾನೆ. ಆದರೂ ಹಚ್ಚುತ್ತೇನೆ ಹಣತೆಯನ್ನ, ಆದರೂ ಹಚ್ಚುತ್ತೇನೆ ಹಣತೆಯನ್ನ, ಕತ್ತಲೆಯನ್ನ ದಾಟುತ್ತೇನೆಂಬ ಭ್ರಮೆಯಿಂದಲ್ಲ. ಒಂದು ರೋಟರಿ ಸಂಸ್ಥೆ ಹುಟ್ಟಿದ ತಕ್ಷಣ ಇಡೀ ಪ್ರಪಂಚದ ಎಲ್ಲ ಕಷ್ಟಗಳನ್ನ, ಸಮಸ್ಯೆಗಳನ್ನ ಪರಿಹಾರ ನಾವು ಮಾಡ್ತೇವೆ ಅನ್ನೋ ಭ್ರಮೆ ನಮ್ದಲ್ಲ.
ಆದರೂ ಹಚ್ಚುತ್ತೇನೆ ಹಣತೆಯನ್ನ, ಕತ್ತಲೆಯನ್ನ ದಾಟುತ್ತೇನೆಂಬ ಭ್ರಮೆಯಿಂದಲ್ಲ, ಆ ದೀಪ ಇರುವಷ್ಟು ಹೊತ್ತು ನಿನ್ನ ಮುಖ ನಾನು, ನನ್ನ ಮುಖ ನೀನು ನೋಡಬಹುದೆಂಬ ಒಂದೇ ಒಂದು ಆಸೆಯಿಂದ. ದೀಪ ಆರಿದ ಮೇಲೆ ನೀನ್ಯಾರೋ ನಾನ್ಯಾರೋ. ಹಾಗಾಗಿ ಈ ಜ್ಞಾನದ ಜ್ಯೋತಿಯನ್ನ, ಸೇವೆ ಜ್ಯೋತಿಯನ್ನ ನಾವು ಹಚ್ಚುವಂಥ ಕೆಲಸವನ್ನ ರೋಟರಿ ಸಂಸ್ಥೆ ಮಾಡ್ತಾ ಇದೆ. ಶ್ರೀಮತಿ ತನುಜಾ ಅವರ ಈ ವರ್ಷದ ಇಡೀ ಚಟುವಟಿಕೆ ಕ್ರಿಯಾಶೀಲವಾಗಿರಲಿ. ಏಕೆಂದರೆ ಈ ಜೀವನ ಶಾಶ್ವತ ಅಲ್ಲ ಅಂತ ಹೇಳಿದೆ ಒಬ್ಬ ವಚನಕಾರ ಹೇಳ್ತಾನೆ. ಅವ್ರ ವಚನದ ಬಗ್ಗೆ, ವಚನ ಸಾಹಿತ್ಯದ ಬಗ್ಗೆ ನಾನು ಡಾಕ್ಟರೇಟ್ ತೆಗೆದುಕೊಂಡು ಒಂದು ವಚನ ಹೇಳಿ ಮುಗಿಸ್ತೇನೆ. ಆನೆ ಕುದುರೆ ಭಂಡಾರ ಇದ್ದೊಡೇನು, ಆನೆ ಕುದುರೆ ಭಂಡಾರ ಇದ್ದೊಡೇನು, ತಾನುಂಬುದು ಪಡಿಯಕ್ಕಿ ಒಂದು ಆವಿನ ಹಾಲು, ಮಲಗುವುದು ಅರ್ಧ ಮಂಚ. ಈ ಸಿರಿಯ ನೆಚ್ಚಿ ಕೆಡಬೇಡ ಮನುಜ, ಒಡಲು ಭೂಮಿಯ ಸಂಗ. ನಾವು ಸತ್ತ ನಂತರ ಈ ಒಡಲು ಭೂಮಿಯ ಪಾಲಾಗುತ್ತೆ. ಒಡಲು ಭೂಮಿಯ ಸಂಗ, ಒಡವೆ ತಾನೇನಪ್ಪದು. ನಾವೆಷ್ಟೆಲ್ಲ ಸಂಗ್ರಹ ಮಾಡಿ ಒಡವೆ ಯಾರ್ದೋ ಪಾಲಾಗುತ್ತೆ, ದೇಹ ಯಾರ್ದೋ ಪಾಲಾಗುತ್ತೆ. ಒಡಲು ಭೂಮಿಯ ಸಂಗ, ಒಡವೆ ತಾನೇನಪ್ಪುದೋ, ಪ್ರಾಣವಾಯುವಿನ ಸಂಗ, ಸತಿಯೂ ಪರರ ಸಂಗ, ಸಾವಿನ ಸಂಗಡ ಯಾರೂ ಇಲ್ಲ ಕಾಣ ನಿಕ್ಕಳಂಕ ಮಲ್ಲಿಕಾರ್ಜುನ ಅನ್ನುವ ಹಾಗೆ ನಾವು ಹುಟ್ಟು ಸಾವಿನ ನಡುವೆ ನಮ್ಮ ಬದುಕನ್ನು ಸಾರ್ಥಕಪಡಿಸಿಕೊಳ್ಳೋಣ. ರೋಟರಿ ಸಂಸ್ಥೆ ಮಾಡ್ತಾ ಇರುವ ಎಲ್ಲ ಕೆಲಸಕ್ಕೆ ನಾನು ಅಭಿನಂದನೆಯನ್ನು ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
Sir, we are giving a standing ovation.
मेरा नाम राजू खराना अनाम, मेरा नाम राजू खराना अनाम, बहती है गंगा जहाँ मेरा धाम। मेरा नाम राजू खराना अनाम, बहती है गंगा जहाँ मेरा धाम। मेरा नाम राजू। काम नए नित गीत बनाना, गीत बना के जहां को सुनाना। कोई न मिले तो अकेले में गाना, कोई न मिले तो अकेले में गाना। कविराज कहे न ये ताज रहे, न ये राज रहे, न ये राज घराना। प्रीत और प्रीत का गीत रहे, कभी लूट सका न कोई ये खजाना। मेरा नाम राजू, घराना अलाम, बहती है गंगा जहाँ मेरा धाम। मेरा नाम राजू। धूल का एक बादल अलबेला निकला।